ನಾನಿದ್ದೆಮ್ಮ.
ಹಣ ತಿರ್ಗಾ ಸಹಿ ಮಾಡಕ್ ನೀನ್ ಬಂದಿದ್ದು. ಫಸ್ಟ್ ಕಾಯ್ಕೊಂಡು ದೊಡ್ಡ ಮಾಡ್ಕೊಡ್ಲ.
ಹಾಂ, ಇವಾಗ ಯಾರು ಬಂದ್ರು? ಇವಾಗೆಲ್ಲ ಕಲೆಕ್ಟ್ರ್ ಎಲ್ಲ ಬರಲಿ ಅವರು, ನಾವು ಅವ್ರನ್ನ ಕೇಳ್ತೀವಿ.
ಇವ್ರು
ಇವಾಗ 10 ಜನ
ಅದು ಮೇನ್ ಇಂಪಾರ್ಟೆಂಟ್ ಅಂತ ಗೊತ್ತಿಲ್ಲ ಅಕ್ಕ ನಿನಗೆ.
ಇವಾಗ ಯಾರು ಈ ತರ ಮಾತಾಡ್ತಾರೋ ಅವ್ರಿಗೆಲ್ಲ ಪನಿಷ್ಮೆಂಟ್ ಐತೆ.
ಅದಾದ ಅವತ್ತು ಅಷ್ಟು ಗಲೀಜು ಮಾತಾಡ್ತದಲ್ಲ ಅದು.
ಬನ್ನಿ ಸುಧಾಮ.
ಸುಧಾಮರಿನೇನು ಅದ್ರಲ್ಲೇ
ನೋಡಮ್ಮ, ನಮಗೆ ಟೈಮ್ ಆಗ್ತತೆ.
ಅಲ್ಲ ಬನ್ನಿ, ನಿಮ್ಗೆ ಅಲ್ಲ, ಇವ್ರು ಹೇಳಿದ್ರಲ್ಲ, ಒಂದ್ ಕಾನ್ಫರೆನ್ಸ್ ಹಾಕಿದ್ನಲ್ಲ, ಅವ್ರ ಸಾಲ ನೀವು ತಗೊಂಡಿದ್ದೀರಾ?
ನಾವು ಯಾಕೆ ಅವ್ರ ಸಲ ತಗೊಳ್ಳೋಣ?
ಅವ್ರಿಗೆ ಯಾಕೆ ಹೇಳಿದ್ರಿ ನೀವು?
ನಾವು ಹೇಳಿಲ್ಲ ಕಟ್ಬೇಡ್ರಿ ಅಂತ. ಕಾನ್ಫರೆನ್ಸ್ ಕಾಲ್, ನಾನು ಕಾನ್ಫರೆನ್ಸ್ ಕಾಲಾಗೆ ನಾನು ಅವ್ರ ವಿಷಯ ಮಾತಾಡಿಲ್ಲ, ನನ್ನ ವಿಷಯ ಮಾತ್ರ ನಾನು ಮಾತಾಡಿರೋದು.
ಅಲ್ಲ, ನಿಮ್ಮ ವಿಷಯ ನೀವು ಮಾತಾಡ್ತಾರೆ ಗೊತ್ತಿದೆ. ನೀ ಏನ್ ಹೇಳಾಗೈತೆ ಮತ್ತೆ ಅವ್ರು ಹೇಳಿದ್ರು ಅಲ್ಲೇನು ಬಾಬಾ ಆಯ್ ಬಿಟ್ಟು ರಮ್ಯಕ್ಕ ಹೇಳೈತೆ ಅಂತಲೇ ಹೇಳಿರೋದು.
ಅವ್ರು ಹೇಳ್ಕೊಂತಾರೆ.
ಅಲ್ಲ, ಯೋಚ್ನೆ ಮಾಡಿ, ನಾವು ಯೋಚ್ನೆ ಮಾತಾಡ್ತಾರೆ.
ನಾವು ಕಟ್ಟಲ್ಲ ಅಂತ ಹೇಳಿಲ್ಲಲ್ಲಮ್ಮ ಸುಮಕ್ಕ, ನಾವು ಕಟ್ಟಲ್ಲ ಅಂತ ಹೇಳಿಲ್ಲ.
ಅವ್ರು ಸಾಲ ಕಟ್ಟಿದ್ ಬಾಗಿ ಬಾಗಿ ದುಡ್ಡು ನಮ್ಮನ್ನ ಹಾಕೊಂಡಿದಾರೆ ಗೊತ್ತಾ? ಇವ್ರು ಕಟ್ಟಲ್ಲ ಅಂತ ಹೇಳ್ತಾರೆ.
ಸುಮಕ್ಕ, ನಾವು ಯಾವುದೇ ಕಾರಣಕ್ಕೂ ಸಾಲ ಕಟ್ಟಲ್ಲ ಅಂತ ನಾವು ಖಂಡಿತ ಹೇಳಲ್ಲ. ಇದನ್ನ ನೀವು ಸ್ಪಷ್ಟ ಅರ್ಥ ಮಾಡ್ಕೊಳ್ರಿ. ನಾವು ಸಾಲ ಯಾವುದೇ ಕಾರಣಕ್ಕೂ ಕಟ್ಟಲ್ಲ. ಸಾಲ ಸಾಲನೇ, 1 ರೂಪಾಯಿ ಆಗಲಿ, 1 ರೂಪಾಯಿ ನಮ್ಗೆ ಅವ್ರದ್ದು ಬೇಡ. ನಾನು ಕ್ಲಿಯರ್ ಮಾಡ್ತೀನಿ. ನಾವು ಕೇಳಿದ ದಾಖಲಾತಿ ಕೊಡ್ತೀವಿ.
ಏನ್ ಗೊತ್ತಾಗ್ತೈತೆ? ಕರ್ಕೊ ಬನ್ನಿ, ಒಂದ್ TV9 channel ಕರ್ಕೊ ಬನ್ನಿ.
TV9 ಬರ್ತಾ ಇಲ್ಲ ಅದನ್ನ.
ಅದು ಬೇಡ ನಮಗೆ.
ಮೇನ್ ಚಾನೆಲ್ಸ್ ಅವು.
ಮೇನ್ ಚಾನಲ್ಗೆ ಸ್ಟೇ ತಂದಿದ್ದಾರೆ ಅವರು, ಅದನ್ನ ನೀವು ಹೇಳ್ಬೇಡ್ರಿ. ಅದು ಗೊತ್ತಿರೋ ವಿಚಾರ, ನಿಮಗೂ ಗೊತ್ತಿರುತ್ತೆ, ದೇಶಕ್ಕೂ ಗೊತ್ತಿರೋ ವಿಚಾರ.
ಬರ್ಬೇಕು ಅವ್ರು. ಇವ್ರು ಬಂದ್ ನಾವು ಇವಾಗ ರಾತ್ರಿ ಜಗಳ ಮಾಡೋದಿದ್ದೀವಿ.
ಮೇಡಮ್ ಹತ್ರನೂ ಮಾತಾಡಿದ್ದೀನಿ ನಾನು, ಎಲ್ಲರ ಹತ್ರನೂ ಮಾತಾಡಿದ್ದೀನಿ. ನೀವು ಇವಾಗ ಮಾತಾಡ್ತಿದ್ದೀರಾ, ನಾನೀಗ 6 ತಿಂಗಳಿಂದ ಮಾತಾಡ್ತಿದ್ದೀನಿ ಅವ್ರ ಹತ್ರ. ನೀವು ಇವಾಗ ಮಾತಾಡ್ತಿದ್ದೀರಾ, 6 ತಿಂಗಳ ಹತ್ರನೂ ಮಾತಾಡ್ತಾ ಇದ್ದೀನಿ. ಆಫೀಸ್ಗೂ ಹೋಗಿದ್ದೀನಿ ನಾನು.
ನಾವು ಸಂಘ ಸಾಲಗಳು ತಗೊಂಬರ್, ನಾವಿಲ್ಲಿ ಹಾಳಾಗ್ ಹೋಗ್ತಾ
ಮತ್ತು 6 ತಿಂಗಳಿಂದ ನಾನು ಓಡಾಡ್ತಾ ಇದ್ದೀನಿ, ಯಾರೂ ಬಂದಿಲ್ಲ ಅವಾಗ ನಮಗೆ.
ಈಗ ನೀವ್ ಹೆಂಗ ನೀವು ಸಾಲ ತಗೊಂಡ್ರೆ ಹಂಗೆ ಇನ್ನೊಬ್ರು ತಗೋಬೇಕು. ಈಗ ನೀವು ಕೇಳ್ಕೊಂಬಂದಿದ್ರೆ ಅವ್ರ ಹತ್ರ ಕೇಳ್ಬೇಕಮ್ಮ. ಇವಾಗ ಸಾಲಕ್ಕೆಲ್ಲರಿಗೂ ತೊಂದ್ರೆನಾ? ಈಗ ನಾವು ತಗೊಂಡಿದ್ದು ಇವಾಗ ಅವ್ರು ತಗೋಬೇಕು ತಾನೆ ಹಂಗ?
ಇಲ್ಲ, ಅವಾಗ ಅದಕ್ಕೆ ಅಭ್ಯಂತರ ಇಲ್ಲಮ್ಮ, ನಾವು ಅದಕ್ಕೆ ಅಭ್ಯಂತರ ಮಾಡಲ್ಲ. ನಾನು
ಸಾಲ ಕೊಡಿ ನೀವ್
ಅದು ಕೊಡ್ಲಮ್ಮ, ನಮ್ಮ ಪಾಸ್ಬುಕ್ ಅದು ಅವ್ರಿಗೇನು ಬ್ಯಾಂಕಿಂದ ಕೊಟ್ಟಿರೋದು, ಅದು ಕೊಡಲಿ.
ಅವ್ರೇನಂತಾರೆ, ಕಟ್ಟಿಸ್ರಿ ಕೊಡ್ತೀವಿ ಅಂತಾರೆ.
ಅದು ಬರಲಿ, ನಾವು ಕೊಡ್ತೀವಿ.
ಊರಾಗ 10 ಜನ ಸಂಘ ಮಾಡಿದಾರೆ, ಅವರೆಲ್ಲ ಮಾಡ್ಬೋದಾಯ್ತಲ್ಲ.
ಎಲ್ಲರಿಗೂ ಬರ್ತೈತೆ, ಬರ್ತದೆ ಬರ್ತದೆ ತಾಳ್ರಿ, ಹತ್ರಕ್ಕೆ ಬಂದೈತೆ.
3 ಲಕ್ಷ ತಗೊಂಡಿದ್ರಣ್ಣ ಒಬ್ಬೊಬ್ರು.
ಯಾ ಇಷ್ಟನ ತಾಳಮ್ಮ, ನಾವು ಕೇಳ್ತಾರೆ, ಅದು ಬರ್ತತೆ ಬರ್ತತೆ ಟೈಮ್.
ಇವಾಗ ಕೊಡ್ಸಮ್ಮ, ಈಗ ಅವ್ರಿಗೆ ಬೇಕಂತಾರೆ ಕೊಡ್ಸಮ್ಮ.
ಕೊಡ್ಬೇಕು ನಮ್ಮ ಕೊಡ್ತೀವಿ.
ಅದು ಕೊಡಕ್ಕೇನು ಅವ್ರಿಗೆ ಅಂತ ಬ್ಯಾಂಕಿಂದ ಕೊಟ್ಟಿರೋದು.
ನೀವು ಅವ್ರು ಅದನ್ನ ಹೇಳ್ತಾರೆ, ಯಾವ್ದನ್ನ ಹೇಳ್ಬೇಕು?
ಹಾಂ, ನಾಳೆ ಕೊಡ್ರಮ್ಮ, ನಾಳೆ ಕೊಡ್ರಮ್ಮ.
ನೀವು ಸಂಘ ಮಾಡಿದ್ರೆ
ಆ ದಾಖಲಾತಿ ಇಲ್ದಂಗೆ ನೀವು ಯಾಕೆ ಮಾಡಬೇಕು?
ಮಧ್ಯದಾಗ 10 ಜನ ಏನ್ ಮಾಡಕ್ ಸಾಧ್ಯ ಹೇಳ್ರಮ್ಮ?
ಈಗ ಅವ್ರು ಕೇಳ್ತಾರೆ ತಾನೆ, ಅವ್ರು ಕೇಳೋದು ಮಾಡ್ಕೊಡೋರು.
ಅವರು ಇನ್ನೊಬ್ರು ಲೋನ್ ತಗೊಂಬಕು ತೊಂದ್ರೆ, ಈ ಸಲ ದುಡ್ಡು ಕಟ್ಟೋರ್ಗೂ ತೊಂದ್ರೆ, ಇನ್ನೊಬ್ರು ಲೋನ್ ತಗ ಮುರಾಕ್ತೀರಾ.
ಅಷ್ಟೇ. ನೀವ್ ಹೇಳ್ತೀನಿ ಮಾಡ್ಕೊಡ್ರಿ ಅಷ್ಟೇನೆ. ಈಗ ಅವ್ರು ಕೇಳ್ತಾರೆ ತಾನೆ, ನೀನು ಮಾಡ್ಕೊಡೋರಿಗೆ
ಮಾಡಿಕೊಡು, ಆಮೇಲೆ ಮಾತಾಡ್ರಿ.
ಅಷ್ಟೇ ಮಾಡ್ಕೊಡ್ರಿ. ಅದ್ರಾಗೇನ್ ತಪ್ಪೇನೈತೆ?
ಕೊಡಲಿಲ್ಲ ಮಾಡಿಲ್ಲ ಅಂತ ಮಾತಾಡ್ರಿ.
ಅವ್ರು ಕೇಳೋದ್ ತಪ್ಪೇನಿಲ್ಲ, ಕಟ್ಟೋದು ತಪ್ಪಲ್ಲ.
ಈಗ ಅವ್ರ ಅನ್ಕೊಳ್ಳಿ, ಆಮೇಲೆ ತಗೊಂಡಂತ ಅವ್ನಿಗೆ ಬಿಟ್ಟವ್ರು
ಇವ್ರು ನೋಡ್ರಿ 10 ಜನ ನೋಡ್ಕೊಟ್ಟಿದ್ವಿ ಅಂದ್ರೆ 10 ಜನ ಬ್ಯಾಂಕಿಂದ ಪಾಸ್ಬುಕ್ ತಂದು ಕೊಡಕ್ಕಾಗುತ್ತೆ?
ಅಷ್ಟೇ.
ಕೊಡಬೇಕು, ಯಾಕೆ ಕೊಡಲ್ಲ?
ಇವ್ರು ಮಾಡ್ತಾರೆ, ಇವ್ರು ಕೊಡ್ಬೇಕು.
ಅವ್ರು ನಮ್ಮ ಆಧಾರ್ ಕಾರ್ಡ್ ಕೊಟ್ಟೆ ಬ್ಯಾಂಕಲ್ಲಿ ತಂದಿರೋದವರು.
ಅದನ್ನೇನೆ ಅವ್ರ ಮೇಡಮ್ ಅವ್ರು ಕೊಡ್ಬೇಕು ತಾನೆ, ನಾವ್ ಕೊಡಕ್ ಬರುತ್ತೆ 10 ಜನನ?
ಅದಕ್ಕೆ ಅವ್ರನ್ನೇ ಕೇಳ್ತಾರ.
ಇವಾಗ ನಮಗೆ ತೊಂದ್ರೆ ಆಗ್ತೈತಲ್ಲ, ಇವ್ರು ಇವ್ರು ಮಾಡ್ಕೊಂಡು
ಹಾ, ಇವ್ರಿಗೆ ತೊಂದ್ರೆ ಆಗುತ್ತಲ್ಲ.
ನಮ್ಗೆ ತೊಂದರೆ ಆಗ್ಬಾರ್ದು.
ಯಾರ್ಯಾರು ಮಾಡ್ಕೊಂಡವ್ರೆ?
ಇವಾಗ ನೀವು ಅವ್ರು ಕೇಳ್ತಿದ್ರಲ್ಲ, ಅದು ಕೇಳ್ರಿ ಮತ್ತೆ ಕ್ಲೀನ್ ಆಗಿ.
ಸ್ವಲ್ಪ ಮಾತಾಡ್ರಿ, ಯಾರ್ಯಾರು ಮಾಡ್ಕೊಂಡಿರೋದು?
ಹಂಗಲ್ಲ, ಅವತ್ತು ತಗೋಬೇಕಾದ್ರೆ ಯಾರು ತೀರ್ಮಾನ ಕೇಳಿರ್ಲಿಲ್ಲ. ಇವಾಗ ಕಟ್ಬೇಕಾದ್ರೆ ಕೇಳ್ಕೊಂಡ್ ಆಗುತ್ತೆ ಅವಾಗ?
ಯಾರು ಮಾಡ್ಕೊಂಡವ್ರಮ್ಮ?
ಈಗ ಬಂದಿಲ್ಲ, ಈಗ ಅವತ್ತು ಬಂದಿಲ್ಲ, ಅವತ್ತು ಬಂದಿಲ್ಲ, ಈಗ ಬಂದೈತಲ್ಲ.
ಈಗ ಬಂದೈತಾನೆ, ಅವಾಗ ಬಂದೈತಾನೆ, ಇವಾಗ ಬಂದೆ ಅತ್ತೆ.
ಸಾಲ ಕಟ್ಬೇಕಾರೆ ಬಂದಿರೋದು, ಸುಮ್ನೆ ಮಾತಾಡೋದ್ ಮಾತಾಡ್ರಿ.
ಅವ್ರು ಕೇಳ್ತಿದಾರೆ ತಾನೇ ಅವರು. ಅವಾಗ ನಮ್ಗೆ ಕೇಳ ಬೇಕಾದ್ರೆ ನಾವೆಲ್ಲ ಕೇಳಿ ಒಂದಾಗಣ. ಅಯ್ಯಮ್ಮನ ಒಬ್ಬಳು ಹೇಳ್ತಿಲ್ಲ, ನಮಗೆ ಸಾಲ ಕಟ್ಟಿ ಸಾಲ ಕೊಡಿಸ್ಲಿ.
ಅಷ್ಟೇ, ಅದನ್ನೇ ನಾವು ಹೇಳ್ತಿರೋದು.
ನೋಡಮ್ಮ, ಅದು ಬಂದರೆ ಎಲ್ಲರಿಗೂ ಒಳ್ಳೇದು, ನಿನಗೂ ಒಳ್ಳೇದು, ನನಗೂ ಒಳ್ಳೇದು, 10 ಜನಕ್ಕೂ ಒಳ್ಳೇದು.
ಎಲ್ಲರಿಗೂ ಒಳ್ಳೇದಕ್ಕೆ ನಾವು
ಒಳ್ಳೇದೇ ಅಣ್ಣ. ಈ ಸದ್ಯಕ್ಕೆ ಅವ್ಳ
ನಿಮಗೋಸ್ಕರ ನಾನು ಓದಾಡ್ತಿರೋದು,
ಹಾಂ
ಸಾಲ ಬೇಕು, ಈ ಸಲ
ಖಂಡಿತ ನಿಮಗೋಸ್ಕರ. ನಾವು 10 ಜನಕ್ಕೂ ಒಳ್ಳೇದಾಗುತ್ತೆ.
ತಿಪ್ಪಣೆ ನಮಗೂ ಗೊತ್ತೈತೆ, ಕಾನೂನು ಮಾತಾಡ್ತೀವಿ ಗೊತ್ತೈತೆ.
ಮತ್ತು ಅದು ತಗೊಳ್ರಿ,
ಇವಾಗ ಅವಳು ಸಾಲ ತಗೊಳ್ಳೆ, ನಾಳೆ ಕಟ್ಟಲಿಲ್ಲ ಅಂದ್ರೆ ನೇಣಕ್ಕೆ ಅಂತಾಳೆ ಅವಳು ಸಾಲ ಇದನ್ನ ಹೆಚ್ಚಾಕೊಂಡು.
ನೇಣು ಹಾಕೋಬಾರ್ದು ಅಂತಾನೆ ನಾವು
ಹಂಗೆ ಸಾಯಬಾರ್ದು.
ಹಂಗಾದ್ರೆ ಬೇರೆ ಕಡೆ ಸಾಲ ತಗೊಂಬಂದಿದಾರಲ್ಲ.
ಅದೇ ಕೆಲಸನೇ ಮಾಡ್ತಿರೋದು ನಾವು.
ಯಾರು ಜನಗಳಿಗೆ ಅಮಾಯಕ ಆಗ್ತಾ
ಅಮಾಯಕರು ಸಾಯಬಾರ್ದು, ಅಮಾಯಕರು ಸಾಯಬಾರ್ದು ಅನ್ನೋ ಉದ್ದೇಶಕ್ಕೆ ಅದನ್ನು ಕೇಳ್ತಿರೋದು.
ಅಂತ
ಅದರಿಂದ ಗೌರ್ಮೆಂಟಿಂದ ಬರೋವೆಲ್ಲ ಬರ್ತದ ತಾಯಿ, ಯಾಕೆ ಸುಮ್ಮನೆ ಇದು ಮಾಡ್ತಿದ್ದೀರಾ? ಗೌರ್ಮೆಂಟಿಂದ ಪ್ರತಿ ವರ್ಷ 5% ದುಡ್ಡು ಬರ್ತೈತೆ,
ಹಂಗಲ್ಲ ತಿಪ್ಪಣಯ್ಯ, ಈಗ ಇವಳಿಗೆ ಸಾಲನ ಇಲ್ಲಿ ಬರ್ಸೈತಿವಿ ಬಂದೈತೆ, ಅವಳು ಸಾಲ ಮಾಡಿ ಕುಂತ್ಕೊಂಡವಳು ಇವಾಗ.
ಅದು
ಈಗ ತಗೋಬೇಕು ಇವಾಗ.
ಅದನ್ನೇ ಕೇಳ್ತಿರೋದು.
ಆ ಫೋರ್ಸ್
ಅವೆಲ್ಲ ಸಬ್ಸಿಡಿ ಅಮೌಂಟು ಎಲ್ಲ ಬರ್ತದವೆ, ಅದು ಬಂದರೆ ಅದ್ರಾಗೆಲ್ಲ ಬರ್ತವೆ.
ಹಂಗಲ್ಲ, ತಡಿ ತಡಿ, ಹಂಗಲ್ಲ.
ಹ್ಞೂ
ನೀನ ಅವತ್ತು ಸಾಲ ತಗೊಂಡ
ಹ್ಞೂ
ಅವತ್ತು ಹಿಂಗಾಗ್ತೈತೆ ಹಿಂಗಿಲ್ಲ.
ನನಗೆ ಗೊತ್ತಿರಲಿಲ್ಲ. ನಾನು ನಂದೊಂದು LIC ವಿಚಾರಕ್ಕೆ ಓಡಾಡಿದಾಗ ಇವೆಲ್ಲ ಬೈಲಿ ಬಂದ್ವು.
ನಾವು
ಆವಾಗ ನಾನು ಅದರೊಳಗೆ ಪೂರ್ತಿ
ನೀನು ಅವತ್ತೇ ಹೇಳಿ ಹಿಂಗೆಲ್ಲ ಕ್ಲಿಯರ್ ನೋಡಿ ಹಿಂಗಾಗ್ತೈತೆ, ನನಗೆಲ್ಲ ಹಲವಾರು ಜನಕ್ಕೆ ತೊಂದರೆ ಆಗ್ತೈತೆ.
ಹೇಳೈತೆ, ಎಲ್ಲರಿಗೂ ಗೊತ್ತೈತೆ ಅದು. ನಾವು ಒಂದು ಸರಿ ಅಲ್ಲ 10 ಸರಿ ಓಡಾಡಿದ್ವಿ ಆ LIC ಫಾರಮ್ಗೋಸ್ಕರ. ಬ್ಯಾಂಕಿಗೂ EMನ ಹತ್ರ ಎಷ್ಟು ಮಾತಾಡಿದ್ದೀನಿ.
LIC bond ತಂದು ಕೊಟ್ವಿ, ಅವ್ರು ಕಳ್ಕೊಂಡ್ ಕೂಕೊಂಡಿದ್ದಾರೆ.
ಮತ್ತೆ ನಾನು
ಬಾಂಡೆ ನಮ್ಮದು, ಅಯ್ಯಪ್ಪ ಸರಸ್ವತಿ, ಅದು
ನಾವು ಕೊಟ್ಟಿದ್ದೀವಿ, ನಾನು ಕೊಟ್ಟಿದ್ದೀನಿ, ನಿನ್ ದುಡ್ಡು ನಾನು
ಬಾಂಡ್
ಅಲ್ಲಮ್ಮ, ಅದು ಬಾಂಡೆ ನಮ್ಮದು, ಅದು ಬಾಂಡ ಏನಮ್ಮ, ಅದು ಬಾಂಡೆ ನಮ್ಮ, ಜಸ್ಟ್ ಒಂದು ಫಾರಮು.
ಹೋಗ್ಲಿಲ್ಲ ನಮ್ಮ
ಆ ಫಾರಮ್ ಬಿಟ್ಟಾಗು, ಆ ಫಾರಮ್
ಫಾರಮೇನೆ.
ಅಂತ ಫಾರಂ ತಂದಿದ್ದೀನಿ ನಾನು ಹೋಗಿ
ಹೋಗ್ಲಿ, ಆ ಫಾರಮ್ ಹೋದ್ರೆ ನಾನೇ ಆಫೀಸ್ಗೆ ಹೋಗಿ ಇಬ್ಬರು ತಂದು ಸೈನ್ ಮಾಡಿಸಿ ಎಮ್ಮ ಕಡೆ ಕೊಟ್ಟಿದ್ದೀವಿ.
ತಗೊಬಂದಿನಿ ಆಯ್ತು.
ಹಾ
ಅದನ್ನು ಮಾಡಿಸಿಲ್ಲ ಅವರು,
ಎಲ್ಲಿ ಕಡೆ ಮಾಡ್ತಿಲ್ಲಣ್ಣ.
ಹಂಗಲ್ಲ ಅಮ್ಮ, ಈಗ ಅದನ್ನೇ ತಾಂಬ
ಆಗಿಲ್ಲ. ಮತ್ತೆ ಆಗೈತೆ, 20 ನಿಮಿಷಕ್ಕೆ ಐಡಿ ಕಳಿಸ್ತೀನಿ ಅಂತ ಹೆಂಗೆ ಹೇಳಿದೆ ನೀನು? 20 ನಿಮಿಷಕ್ಕೆ ಈಗ ಪಾಯಿಂಟಲ್ಲಿ ಇದನ್ನೇ ಐಡಿ ಕಳಿಸ್ತೆ ಅಂತ ಹೇಳಿದೆ.
ಗಣೇಶನವರು ಕರ್ಕೊಂಡ್ಬಂದಿರಿ.
ಈ ಥರ ಫೇಕ್ ಐಡಿಗಳು ಕಳಿಸ್ಕೊಂಡು ಎಷ್ಟು ಮೋಸ ಜನಕ್ಕೆ ಮೋಸ ಮಾಡ್ತಿದ್ದೀರಿ ನೀವು.
ಯಾರ್ ಫೇಕ್ ಮಾಡಿರೋದು?
ಐಡಿ ಕಳ್ಸಿರಮ್ಮ,
ಮಾತಾಡೋ ಸ್ವಲ್ಪ ಲಿಮಿಟ್ ಆಗಿ ಮಾತಾಡ್ರಿ.
ಮತ್ತೆ ಹೆಂಗೆ ಕಳಿಸ್ತೆ ನೀನು?
ಯಾರ್ ಫೇಕ್ ಮಾಡಿರೋದು?
20 ನಿಮಿಷಕ್ಕೆ ಕಳಿಸ್ತೀನಿ ಅಂತ ಹೆಂಗೆ ಕಳಿಸಿದೆ
ನೀನು
2.5 ಲಕ್ಷ ನಾನೇ ಕೊಟ್ಟಿದ್ದೀರಾ ನೀವು?
ನೀನು? ಓ
ಪಾಯಿಂಟಲ್ಲ ಇದ್ದೀನಿ, ಇವಾಗ ಕಳಿಸ್ತೀನಿ ಅಂತ ಹೇಳ. ಮತ್ತೆ
ಸುಳ್ಳು, ಅದು ಸುಳ್ಳು, ಸುಳ್ಳಾಗಿ ಮತ್ತೆ LIC renewal ಆಗ್ದಲೇನೆ
ಬಾಯಿನಲ್ಲಿ ಸುಮ್ನೆ ಇರಲ್ಲ, ಒಂದು ಬುಕ್ ಇರಲ್ಲ. ಇವ್ರು ಕಳ್ಸೋದು, ಇವ್ರು ಕಳಿಸ್ಬೇಕು ಅವ್ರು.
ಅದು ಹೆಂಗೆ ಕಳಿಸ್?
ಅಲ್ಲಮ್ಮ, LIC renewal ಆಗ್ದಲೇ ಅವ್ರ ಹತ್ರ 500 ರೂಪಾಯಿ ಹೆಂಗೆ ಕಟ್ಸ್ಕೊಂಡೆ ನೀನು?
ಒಂದು ಐಡಿ ಇಲ್ಲ, ಅದೇನು ಸೀಲ್ ಇಲ್ಲ.
ಇಷ್ಟ ದಿನ ಏನ್ ಮಾಡ್ತಿದ್ರಮ್ಮ ನೀವು?
ಅಲ್ಲ ಕಣಮಿ, ನೀನ್ ಅಕ್ಕಂಗ್ ಅವ್ರು ಇದು ಕೊಡ್ಸ್ಬೇಕು ತಾನೆ.
ಇಷ್ಟೆಲ್ಲ ಗೊತ್ತಿಲ್ಲ ಅಂತ ಹೇಳ್ತೀನಲ್ಲ, ಈ 4 ತಿಂಗಳಿಂದ ಗೊತ್ತಾಯ್ತು.
ನಿಮ್ಮಂಗೆ ಎಲ್ಲರೂ ಮಾತಾಡ್ತಾರೆ, ನೀನ್ ಒಬ್ರೇ ಅಲ್ಲ.
ಮಾತಾಡ್ಲಿ, ಮಾತಾಡ್ಬೇಕು, ಮಾತಾಡ್ತಾರೆ, ಎಲ್ಲ ಗೊತ್ತಾಗ್ಬೇಕು.
ಮಾತಾಡ್ಲಿ ಬಿಡು, ಜನಗಳಿಗೆ ಬುದ್ಧಿ ಬಂದ್ಮೇಲೆ ಮಾತಾಡೋದು. ದೊಡ್ಡರಾಗಿದ್ವಿ ಎಲ್ಲರೂ.
ಎಷ್ಟೋ ಜನ ಇದ್ ಮಾಡಿದ್ದಾರೆ ಅಂತ ಮಾತಾಡ್ತಾರೆ.
ಮಾಡ್ಕೊಂಡಿದ್ದಾರೆ ನನಗೆ.
ನೋಡಮ್ಮ, ನಾವು 1 ರೂಪಾಯಿನೂ ನಮಗೆ ಅವ್ರು ಬೇಡ.
ಬೇಡ, ನಾವು ಕಟ್ತೀವಿ.
ನಮಗೆ ಬೇಕಾಗಿರೋದೇನು ಬ್ಯಾಂಕ್ ಪಾಸ್ಪುಸ್ತಕ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಬಿಡ್ರಿ, ನಾವು ನಾಳೆ ಕ್ಲಿಯರ್ ಮಾಡ್ತೀವಿ.
ಕೊಡ್ತೀವಿ ನಾವು.
ನಾವು ಯಾವುದಕ್ಕೂ ತಂಟೆ ತಕರಾರು ಮಾಡೋರಲ್ಲ.
ನಾಳೆ ಕ್ಲಿಯರ್ ಮಾಡ್ತೀವಿ.
ಬರ್ತಾ ಬರ್ತಾ ಇದಾರೆ.
ಕ್ಲೋಸ್ ಮಾಡ್ತೀವಿ ನಾವು.
ನಾವು ಇನ್ನೊಂದು ಅರ್ಧ ಗಂಟೆ ಕಾಯ್ತೀವಿ, ನಮ್ಮ ಅದ್ರ ಮೇಲೆ ಇರೋಕೆ. ಯಾಕಂದ್ರೆ ಮಕ್ಕಳು ಮರಿ ಬಿಟ್ಟು ಬಂದೀನಿ, ಇಬ್ಬರೇ ಮಕ್ಕಳು ಬಿಟ್ಟು
ಹ್ಞೂ.
ನಾನು ಗೊತ್ತೈತೆ,
ಬಂದಿರೋದಿದ್ದ.
ನಾವು ಬಿಟ್ಟು ಬಂದೀವಿ
ಮತ್ತೆ
ದೂರಿಂದ ಬಂದ್ರೆ ನನ್ಗೆ ಗೊತ್ತೈತೆ, ನಾನು ಎಲ್ಲ
ಸಣ್ಣ ಮಕ್ಕಳನ್ನ.
ನಾವೇನಕ್ಕೆ ಇಲ್ಲಿವರೆಗೂ ಕಾದಿನ, ಈಗ ಇಷ್ಟೊತ್ತನಕ ಇರ್ತಿರಲಿಲ್ಲ, ಆದರೂ ಬಂದ್ರೆ
ತುಂಬ್ತೀನಿ. ನಾವು ಇದೇ ಊರಲ್ಲಾಗಿದ್ರೆ ಬಿಡು ಅಂತೀವಿ, ನಾವು ಬೇರೆ ಊರಿಂದ ನನಗೂ ಗೊತ್ತಾಗುತ್ತೆ.
ಆದ್ರೂ ಮೇಡಮ್ ಹತ್ರ ಕಾಲ್
ಮತ್ತೆ
ನಾವು ಅದಕ್ಕೋಸ್ಕರನೇ
ಮಾತಾಡ್ಬೇಕಂತ.
ಆಯ್ತು ಆಯ್ತು, ಬ ಅವ್ರು ಬಂದಾಗ ಬರೋಣ ಬಾ.
ನಾವ್ 8 ಸಲಿನ ಫೋನ್ ಮಾಡ್ತಾ ಇದ್ವಿ, ಬರೀ ಮೇಡಮ್ ಅವ್ರು ಹೋಗ್ತಾರೆ, ಮಕ್ಕಳು ಬಿಟ್ಟು ಬಂದಿದ್ದಾರೆ ಅಂತಾನ.
ಆಮೇಲೆ ಈ ಟೈಮಿಗೆ ಬರಂಗೂ ಇಲ್ಲ ಅವರು, ಈ ಟೈಮಿಗೆ ಬರಂಗಿಲ್ಲ. ಏನೇ ಇರಲಿ
ಆದ್ರೂ ನಾವು ಎಕ್ಸ್ಕ್ಯೂಸ್ ಮಾಡಿ
ಬರ್ಲೇಬೇಕು, ಯಾಕಂದ್ರೆ ಇದು ಕಾನೂನು ಇರ್ಬೇಕು, ಬರ್ಲೇಬೇಕು ಅವ್ರು, ಬರ್ಲೇಬೇಕು ಅವ್ರು.
ಬ್ಯಾಂಕಿಂಗ್ ಟೈಮ್ನಾಗೆ ಬರಬೇಕು. ಆದರೂ ವೆಯ್ಟ್ ಮಾಡ್ತಾಯಿದ್ದೆ.
ಅಮ್ಮ ದುಡ್ಡು
ನಮಗೆ ಸಮಸ್ಯೆ ಬಗೆಹರಿಸ್ತಾರೆ ಇವಾಗ ಮಾತ್ರ ಹಂಗಂತೆ.
ನಿನಗೆ ಗೊತ್ತಿಲ್ಲ ಅದು,
ನಿನ್ನೆ ಸಾಲ ತಗೋತಾರ ಅವಾಗೆಲ್ಲ ಇಷ್ಟೊತ್ತ ಬಂದ್ರೆ ಏನಾರು ಮಾತಾಡ್ತಿದ್ದ? ಇಷ್ಟೊತ್ತ ಬರಂಗಿಲ್ಲ ಅಂತ ಅವಾಗ ರೂಲ್ಸ್ ಎಲ್ಲ ಕೇಳ್ತಿದ್ದ?
ಅವಾಗ ಗೊತ್ತಿರಲಿಲ್ಲ, ಇವಾಗ ಗೊತ್ತಿತ್ತು.
ರೂಲ್ಸ್ ರೆಗ್ಯುಲೇಷನ್ಸ್ ಗೊತ್ತಿಲ್ಲ
ಅವಾಗ ರೂಲ್ಸ್ ಎಲ್ಲ ಕೇಳ್ತಿದ್ದ ನೀನು?
ಈಗ ಗೊತ್ತಿತ್ತು, ಅವಾಗ ಗೊತ್ತಿಲ್ಲಮ್ಮ, ಈಗ ಗೊತ್ತಾಗೈತೆ ದಡ್ರು.
ಅಲ್ಲಣ್ಣ, ಅವಾಗ ಇಷ್ಟೊತ್ತ ಬಂದ್ರಲ್ಲ ಅವಾಗೆಲ್ಲ ಕೇಳ್ಬೋದಿತ್ತಲ್ಲ ನೀನು. ಇಷ್ಟೊತ್ತಾಗಲ್ಲ ನೀವು ಇರೋದು ಅನ್ಕೊಂಡು.
ಕೂಲಿ 500 ರೂಪಾಯಿ ಕೂಲಿ ಹೆಂಗ್ ಹೋಗ್ತರು ಅವ್ರು ಹಂಗೆ ಅವ್ರ ಕೂಲಿ ಹೋಗ್ತಾರ.
ಅವರು ಮಕ್ಕಳು ಬಿಟ್ಟು ಬರಬಾರ್ದು ಅಂತ ನಾವ್ ಹೇಳ್ತೀವಿ.
ಅವ್ರುನು ಅವ್ರ
ಹೌದು.
ಆ ಕೂಲಿ ಹೋಗ್ಬೇಕು.
ಮತ್ತೆ ಅವ್ರು ಕೂಲಿ ಹೆಂಗೇನೆ ಅವ್ರು ಇವತ್ತು ಕರ್ಕೊಂಡ ಈ ಹುಡುಗಿ ಬಂದ್ರೆ ಯಾವನ ಕೊಲೆ
ಟೈಮ್ ಸರ್ ಅವ್ರ ಮಕ್ಳ ಮರಿ ಎಲ್ಲ ಬಿಟ್ಟು ಅವ್ರು ಬಂದಿರ್ತಾರೆ. ಅವ್ರದ್ದು ಅರ್ಥ ಮಾಡ್ಕೋಬೇಕು.
ಕೂಲಿ ಮಾತ್ರ 500.
ಮಾಡಿದ್ರೆ ಯಾವನ ತೂಲ್ ಹಾಕೊಂಡು ಹೋಗ್ತಾರೆ ಅಷ್ಟೇ ಇವ್ರು ಅಂತಾರೆ.
ಪಾಪ ಏನ್ ಮಾಡ್ತಾರೆ
ನಾವು
ಏನಮ್ಮ
ಬಾಯ್ ಮಾಡಿದ್ರೆ ಏನು ಬರಲ್ಲ
ಹುಡುಗರು ನೀವು ಬಿಟ್ಟು ಬಂದಿದ್ರೆ ಅಂದ್ರೆ ಅವ್ರು ಬರ್ಬೇಕು ಕರೆಕ್ಟ್
ನೋಡಮ್ಮ ಸರಸ್ವತಿ,
ಬಾಯ್ ಮಾಡೋದು ಯಾಚಲ್ಲ, ಎಲ್ಲಾರ್ಗು
ಟೈಮಿಗೆ.
ಸರಸ್ವತಿ, ನಾನು ಹೇಳೋದು ಕೇಳು,
ಹೇಳ್ತಿರೋದು ಅದ್ರಾಗ ಯಾರು
ನೆಟ್ಟಿಗೆ ಅಷ್ಟೇ, ಏನು ಕೇಳಿಸಲ್ಲ
ಯಾರೂ ಮಾತಾಡೋದು ಬೇಡ. ನನಗೆ ಬೇಕಾಗಿರೋದು ಬ್ಯಾಂಕ್ ಪಾಸ್ಬುಕ್ಕು, ಬ್ಯಾಂಕ್ ಸ್ಟೇಟ್ಮೆಂಟ್ ಇಷ್ಟು ಕೊಟ್ಟರೆ ನಾಳೆ ಕ್ಲಿಯರ್ ಮಾಡ್ತೀನಿ.
ಅಷ್ಟೇ.
ನಿಮ್ಗೆ ತೊಂದರೆ ಯಾವುದೇ ಕಾರಣ ಮಾಡಲ್ಲ.
ಅವ್ರು.
ಬಾ.